ಹೌದು, ನೀವಿವಾಗ ಇಂಡಿಪೆಂಡೆಂಟ್ ಆಗಿದ್ದೀರಾ, ಬಟ್ ಏನಾದರೂ ಒಂದು ವೇಳೆ ಗಂಡನ ಮೇಲೆ ಡಿಪೆಂಡ್ ಆಗಿದ್ರೆ ಲೈಫ್ ಹೇಗಿರ್ತಾ ಇತ್ತು? ಸುಮಾರು ಹೆಣ್ಮಕ್ಳಿಗೆ ಡಿಪೆಂಡ್ ಆಗಿದ್ದಾರೆ.
ಓ ಹೌದು ಹೌದು, ನಾನು ಒಂದು ವರ್ಷ ಏನು ಮಾಡಿದೆ, ಫುಲ್ ಡಿಪೆಂಡೆಂಟ್ ಆಗೇ ಇದ್ದಿದ್ದು.
ಓಕೆ.
ಅದಕ್ಕೆ ನಾನು ಹೇಳ್ತಾ ಇರೋದು ಈಗ.
ಹಾಂ.
ಸಿ that is like ನಿಮ್ಗೆ ಒಂದು ಬ್ರೇಕ್ ಬೇಕು ಅಂದರೆ that is very much needed, break ಬೇಕು. ಬಟ್ ಅದಾದಮೇಲೆ next what next what next ಅಂದಾಗ ದಯವಿಟ್ಟು ಯಾರು ಮನೇಲಿ ಮಾತ್ರ ಕುತ್ಕೋಬೇಡಿ, ಹೋಗಿ ಸಣ್ಣ ಪುಟ್ಟ ಕೆಲಸ ಆದ್ರೂ you have to do. So ಆ ಆ ಮನಿ ರಿಲೇಟೆಡ್ ಆಗೆ see yes your husband will give, ನಿಮ್ಗೇನು ಅದ ಕೊಟ್ಟರು ನಿಮ್ಮದೇ ಆದಂಥ ಸ್ವಂತ ದುಡಿಮೆ is really important. And ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಅದರಲ್ಲಿ, ಈಗ ನೀವು ಹತ್ತು ಸಾವಿರ ದುಡಿದ್ರೂ ಆ ಹತ್ತು ಸಾವಿರ ತೊಗೊಂಬಂದು ಮನೇಲಿ ನಿಮ್ಮದೇ ಆ ಕೈ ನಿಮ್ಮ ಹತ್ರ ಇದ್ದಾಗ ಆ ಕಾನ್ಫಿಡೆನ್ಸ್, ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, that is next level.
ಅಂದರೆ ಒನ್ ಇಯರ್ ಡಿಪೆಂಡ್ ಆಗಿದ್ರಲ್ಲ, ಆಗ ಯಾವ್ಯಾವ ಥರ ಅನ್ನಿಸ್ತಾ ಇತ್ತು?
ಹ್ಞೂ
ಅಂದರೆ ಈಗ ಮಗುಗೋಸ್ಕರ ಏನೋ ತರೋದಕ್ಕೆ ದುಡ್ಡು ಕೇಳಬೇಕು ಅಂತನೋ ಅಥವಾ ಹೊರಕ್ಕೆ?
ನಾನು ಅವಾಗ ಮಗುನೇ ಇರಲಿಲ್ಲಲ್ಲ, ಮಗ್ ಮಗು ಆಗಿರಲಿಲ್ಲ.
ಓಕೆ, ಅಂದರೆ ಅದು ಮಗು ಆಗಿರಲಿಲ್ಲ. ಹಾಂ ಹಾಂ.
ಸೊ ಅವಾಗ ಸಿ ನಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ ಎಲ್ಲಾರ ಹೋಗಬೇಕು, though I had few I mean ಒಂದಷ್ಟು ನನ್ನ ಹತ್ರನೇ ಇದ್ದಿದ್ದರಿಂದ ನನ್ನ ಹಸ್ಬೆಂಡು ಕೊಡ್ತಿದ್ರು. ಬಟ್ then ನನಗೇನೋ ಅಂದ್ರೆ ಅಯ್ಯೋ ಯಾಕೆ ಇಸ್ಕೋಬೇಕು, ಕೇಳಬೇಕಾ ಏನಾರ, ಪಾಪ ನನ್ನ ಎಕ್ಸ್ಪ್ರೆಷನ್ ನೋಡ್ಬಿಟ್ಟೆ ಅವನು ಏನಾರ ಬೇಕಾ, ಏನು ಬೇಕು ಹೇಳು ಅಂತ ಈ ಥರ ಎಲ್ಲ ಹೇಳೋರು. ಬಟ್ ನಾನು ಅವಾಗ ಏನು ನನಗೆ ಏನು ಅಷ್ಟು ಖರ್ಚುಗಳು ಇರ್ತಾ ಇರಲಿಲ್ಲ ನಂಗೆ ಅಷ್ಟು. ಅವಾಗ ನಾನು I used to never hang out with my friends, ಅವರು ಹೊರಗಡೆ ಹೋಗೋದು ಅದೆಲ್ಲ ಮಾಡ್ತಾಯಿರಲಿಲ್ಲ. ಅವ್ನು ಕರ್ಕೊಂಡೋದ್ರೆ ನಾನು ಹೋಗ್ತಾ ಇದ್ದೆ. ಆ one year of you know that life, that experience is also nice. But then ಅದಾದಮೇಲೆ what happened was like eye opener. That is really nice. ಅಂದರೆ ಒಂದು ಏನು ರಿಸ್ಟ್ರಿಕ್ಷನ್ಸ್ ಇದೆ, ಮನೇಲೇ ಕೂತ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಂಡು ಏನೇನೋ ಬೇಡದಿರೋ ಥಾಟ್ಸ್ ಎಲ್ಲ ಮೈಂಡಿಗೆ ಬರುತ್ತಲ್ಲ, that is really difficult to handle. ಅದೇ ಹೊರಗಡೆ ಹೋಗಿ ಅಥವಾ ಏನಾರ ಬೇರೆ ನಿಮ್ಮ ನಿಮ್ಮನ್ನು ನೀವು ಎಂಗೇಜ್ ಮಾಡ್ಕೊಳ್ಳೋದು is very important, so that peaceful mind ಇರುತ್ತೆ ನಿಮಗೆ.
ನಿಮ್ಮ ರಿಯಲ್ ಹೆಸರೇ ಖುಷಿನಾ?
ನನ್ನ ಡಾಕ್ಯುಮೆಂಟ್ಸ್ ಒರಿಜಿನಲ್ ಹೆಸರು ಬಂದು ಸುಷ್ಮಿತಾ ಅಂತ, ಸ್ಕ್ರೀನ್ ನೇಮು ಖುಷಿ.
Because ಖುಷಿ ಅಂದಿದ ತಕ್ಷಣ ಹೆಂಗೆ ಅಂದರೆ, ನೀವು ಹೆಸರಿಗೆ ಮಾತ್ರ ಖುಷಿ ಇಲ್ಲ, ನಾವು ನೋಡಿದ ಮಟ್ಟಿಗೆ ಕೇಳಿದ ಮಟ್ಟಿಗೆ ಎಲ್ಲರನ್ನೂ ಖುಷಿ ಖುಷಿಯಾಗೇ ಇಟ್ಕೊತೀರಾ, ನೀವು ಖುಷಿ ಖುಷಿಯಾಗಿರ್ತೀರಾ. ಏನಾದ್ರು ನಿಮ್ಮ ಅಪ್ಪ ಅಮ್ಮ ಆ ಥರ ನೋಡಿ ಏನಾದ್ರು ಇಟ್ರಾ ಅಂತ?
ಇಲ್ಲ ಇಲ್ಲ, ಆ್ಯಕ್ಚುಲಿ ನನ್ನ ಹೆಸರು ಸುಷ್ಮಿತಾ ಅಂತ. ಖುಷಿ ಬಂದು ನಂದು ಸ್ಕ್ರೀನ್ ನೇಮು ಚೇಂಜ್ ಮಾಡಬೇಕು. ನಾನು ಆ್ಯಕ್ಚುಲಿ Dia ಮುಂಚೆ ಇನ್ನೊಂದು ಸಿನಿಮಾ ಮಾಡಿದ್ದೆ, the great story of Soda Buddi ಅಂತ.
ಹೌದು.
ಅದರಲ್ಲಿ ಸುಷ್ಮಿತಾ ಅಂತಲೇ ಇದ್ದಿದ್ದು. ಅದಾದಮೇಲೆ ಯಾವುದೋ ಆಸ್ಟ್ರಾಲಜರ್ ಏನೋ ಇದು ಬಂತು ಅಂತ ಏನೋ ಹೇಳಿದ್ರು, ಅವ್ರು ಅಡ್ವೈಸ್ ಕೊಟ್ಟರು ಅಂತ I was like okay fine, let me test this, ಇದನ್ನು ನೋಡ್ಬಿಡೋಣ ಅಂದ್ಬಿಟ್ಟು ದಿಯಾಗೆ ಖುಷಿ ಅಂತ ಹಾಕಿದ್ದು. ಆ್ಯಂಡ್ it worked out, ಚೆನ್ನಾಗಾಯಿತು. So I thought okay fine, ಇದು ಚೆನ್ನಾಗಿ ಆಗ್ತಾಯಿದೆ ಅಂದರೆ ಇದನ್ನೇ ಕಂಟಿನ್ಯೂ ಮಾಡೋಣ ಬಿಡಿ ಅಂದ್ಬಿಟ್ಟು I started continue.
ಈ ಕೆಲವೊಂದ್ಸಲ ಏನಾದ್ರು ನಿಮ್ದು ವಿಡಿಯೋ, ನಿಮ್ದು ಫ್ಯಾಮಿಲಿ ವಿಡಿಯೋ ನೋಡಿದಾಗ ನಿಮ್ಮ ಹಸ್ಬೆಂಡು ತುಂಬ ನಿಮ್ಮನ್ನ ಕಾಲೆಳೆಯೋದು, ತರಲೆ ತುಂಟಾಟ ಮಾಡೋದು ಜಾಸ್ತಿ ಇದೆ.
ಸಿಕ್ಕಾಪಟ್ಟೆ
ಸೊ ಆ ಬಾಂಡಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಫ್ಯಾಮಿಲಿಲಿ ಅಂತ?
ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಇವನು ಅಷ್ಟೇ, Rakesh is like a very, I mean ಆಚೆ ಕಡೆ ಒಂದು ಸ್ವಲ್ಪ ಇಂಟ್ರೋವರ್ಟ್ ಆಗಿರ್ತಾನೆ, ಮನೇಲಂತೂ ನನ್ನ ಕಾಲು ಎಳೆಯೋದಾಗಿರ್ಬೋದು, ನನ್ನ ನನ್ನ ಏನೋ ಏನಾದರೂ ತಮಾಷೆ ಮಾಡ್ತಾನೆ ಇರ್ತಾನೆ, ಅಷ್ಟೇ ಮುದ್ದು ಮಾಡ್ತಾನೆ ಎಲ್ಲ. ನನ್ನ ಪುಟಾಣಿ ಮುಂದೆನೂ ಅಷ್ಟೇ, he keeps pulling my leg. ಅದಾದಮೇಲೆ ಅವಳನ್ನು ಸೇರಿಸ್ಕೊಂಡು ನಗೋದು ನಗೋದು ನನ್ನ ಇದು ಮಾಡಿಬಿಟ್ಟು ಈ ಥರದ್ದೆಲ್ಲ ನಡೀತಾ ಇರುತ್ತೆ ಮನೆಯಲ್ಲಿ, ತುಂಟಾಟಗಳು ಎಲ್ಲ. But then it feel I feel happy about it. ಅಂದರೆ ಎವ್ರಿಬಡಿ, ಎಲ್ಲರಿಗೂ ಈ ಥರದ್ದು ಸಿಗಲ್ಲ, ನನಗೆ ಸಿಕ್ಕಿದೆ, ಅದನ್ನು ನಾನು ಜೋಪಾನವಾಗಿ ಕಾಪಾಡ್ಕೋತಾ ಇದ್ದೀನಿ ಅಷ್ಟೆ.
ಹ್ಮ್. ಮಗ್ಳೆಷ್ಟು ಎಂಜಾಯ್ ಮಾಡ್ತಾಳೆ ನಿಮ್ಮಿಬ್ರು ಈ ಕಿತ್ತಾಟಗಳನ್ನ?
ಓ ಸಿಕ್ಕಾಪಟ್ಟೆ ಅವಳು ಅದನ್ನೇ, ರಾಖಿ is like ಅವನೊಂಥರ ಈ ಸಿಕ್ಕಾಪಟ್ಟೆ ತುಂಟ ತುಂಟ ಥರ ಆಡ್ತಾ ಇರ್ತಾನೆ, ಹಿಂಗೆ ಗಿಲ್ಲೋದು, ಹಿಂಗೆ ಇಕ್ಕಿ ಹಿಂಗೆ ಇಟ್ಕೊಳ್ಳೋದು, ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ.
ಹ್ಮ್.
ಅದಾದ್ಮೇಲೆ ಈ ಬೆಂಟದು, ಸಿಕ್ಕಾಪಟ್ಟೆ ಬೆಂಟದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾನೆ.
ಹ್ಮ್.
ಆವಾಗ ಇವಳು ಅಮ್ಮ ಅಜ್ಜಿ ಅಜ್ಜಿ ನೋಡಿ ಅಪ್ಪ ಅಮ್ಮ ಏನು ಮಾಡ್ತಾ ಇದಾರೆ ನೋಡಿ, ಅಪ್ಪ ಅಮ್ಮ ಏನು ಮಾಡ್ತಾ ಇದಾರೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ನಮ್ಮ ಅತ್ತನೂ ನಗ್ತಾ ಇರ್ತಾರೆ, ಏ ಆ ಮಗು ಮುಂದೆ ಏನ್ರೋ ನಿಮ್ದು ಅಂತ.
ಆ.
So even fee she feels happy. ಅಂದರೆ ಮಕ್ಕಳ ಮುಂದೆ we have to be lil ಆ ಪಿ ಡಿ ಏನು ಇರಬೇಕು ಮಕ್ಳ ಮುಂದೆ, ಆವಾಗಲೇ ಮಕ್ಳಿಗೂ ಹೆಲ್ದಿ ಆಗಿ ಆ ಕ್ರಿಯೇಟ್ ಆಗುತ್ತೆ, ಏನು ಎನ್ವಿರಾನ್ಮೆಂಟ್ ಇರುತ್ತೆ ಅದು.
ಇರ್ಬೇಕು. ಹ್ಮ್. ವಾತಾವರಣ ಕ್ರಿಯೇಟ್ ಆಗುತ್ತೆ. ಹ್ಮ್. ಹ್ಮ್. ಹೌದು. ಅಂದ್ರೆ ಪರ್ಸನಲ್ ಲೈಫು ಅಷ್ಟೇ, ಎಜುಕೇಶನ್ ಲೈಫು ಅಷ್ಟೇ, ನೀವೇನ್ ಕೊಡ್ತೀರಾ ಮಕ್ಳು ಅದನ್ನೇ ತಗೊಳ್ಳೋದು.
Yes, very much.
Hmm.
So ನಾವು ಅಷ್ಟೇ, ಈಗ ಜಗಳ ಏನಾರೋ ಸಣ್ಣ ಪುಟ್ಟ ನಮ್ಮಲ್ಲೂ ಬರುತ್ತೆ, ಅದು ಬಂದ್ರೂ will make sure that ಅವಳ ಮುಂದೆ ಅದನ್ನು ಏನೂ ಅಫೆಕ್ಟ್ ಆಗಬಾರ್ದು ಅನ್ನೋದನ್ನು ನಾವು ನೋಡ್ಕೋತೀವಿ.
ಹ್ಮ್.
ಏನೇ ಇದ್ರೂ ಅವಳ ಮುಂದೆ ಅದೇನು ರಿಯಾಕ್ಟ್ ಮಾಡಬಾರ್ದು, ಏನೂ ಇದು ಮಾಡಬಾರ್ದು, ಅವಳಿಗೊಂಥರ ಬೇಜಾರಾಗಬಾರ್ದು. ಅದು ಒಂಥರ ಟ್ರಾಮಾ ಆಗೋಗುತ್ತೆ ಮಕ್ಳಿಗೆ, ತೀರಾ ಜಾಸ್ತಿ ಜಗಳ ಮಾಡೋದು ಅವ್ರ ಮುಂದೆ, ತೀರಾ ಜಾಸ್ತಿ ಒಂಥರ ಬೈಯೋದು ಎಲ್ಲ ಮಾಡಿದ್ರೆ. ಸೊ ಅದನ್ನು will make sure ಇದು ಅಗ್ರಿಮೆಂಟು ನಮ್ಮಿಬ್ರ ಮಧ್ಯೆ ಹಿಂಗೆ ಇರಬೇಕು. You shouldn't be you know raising your voice or ಏನೋ ಏನೇ ಆದ್ರೂ ಮಗು ಮುಂದೆ not allowed.
Miss ಆಗಿನೂ ಯಾವ ಜಗಳನೂ ಆಗಿಲ್ಲ.
ಆದ್ರೂ ಅದೆಷ್ಟು ಲಿಮಿಟ್ಸಲ್ಲಿದ್ದು ಎಷ್ಟು ಸ್ಟಾಪ್ ಮಾಡಬೇಕು ಅದು ಸ್ಟಾಪ್ ಮಾಡಿಬಿಟ್ಟು ಸುಮ್ಮನೆ ಹೋಗ್ತೀವಿ.
ಯಾವ ವಿಚಾರಕ್ಕೆ ಹೆಚ್ಚು ನೀವಿಬ್ರು ಜಗಳ ಆಡೋದು?
ನಂದು ಒಂದು ಬರೋದೇ He'll be like he's really lazy. ಅಂದರೆ ತಿಂತಾ ಇದ್ರೆ ಅಲ್ಲೇ ಇಟ್ಬಿಡೋದು, ಇಟ್ಬಿಟ್ಟು ಸುಮ್ಮನೆ ಹಂಗೆ ಟಿ ವಿ ನೋಡ್ತಾ ಕೂತೋದು.
ಹ್ಮ್
ದಿನಕ್ಕೆ ಸಿನಿಮಾಗಳೇ ನೋಡೋದು, ಯಾವಾಗಲೂ ಸಿನಿಮಾ. ನಾನು ಸಿನಿಮಾದವಳಾಗಿ ನಾನೇ ಸಿನಿಮಾ ನೋಡಲ್ಲ, ಬಟ್ ಹೀಲ್ ಬಿ ಲೈಕ್ ದಿನಕ್ಕೆ ಅಟ್ಲೀಸ್ಟ್ ಅವ್ನು ಆಫೀಸಿಂದ ಬಂದಮೇಲೂ ಅಷ್ಟೇ ಒಂದು ಅರ್ಧ ಫಿಲ್ಮ್ ಆದರೂ ಮುಗಿಸ್ತಾನೆ, ಯಾವ್ದಾದರೂ ಆಗಲಿ.
ಹ್ಮ್
He wants to watch films. ನನಗೆ ಅವನಿಗೆ ಅದು ಜಗಳ, ಹಿಂಗೆ ಹಿಂಗೆ ಬಂದು ಬರ್ತೀಯಾ, you should speak to us. ಮಾತಾಡೋದು ಮಾತಾಡ್ತಾನೆ, ಬಟ್ ಅದಾದಮೇಲೆ ಕಣ್ಣಲ್ಲಿರುತ್ತೆ.
ಹ್ಮ್
ಸೊ ಲೈಕ್ ಏಯ್, you have to speak to us, ಚೆನ್ನಾಗಿ ಮಾತಾಡಬೇಕು ನಮ್ಮ ಹತ್ರ, ಅಲ್ಲಲ್ಲ ನೀನು ಯಾವಾಗ್ಲಾದ್ರು ನೋಡ್ಕೋಬೋದು ಅಂತ. ಸೊ ಅದಕ್ಕೊಂದು ಸ್ವಲ್ಪ ಜಗಳ ಆಗುತ್ತೆ. ಆಮೇಲೆ ಲೇಜಿ, ಹೀಸ್ ರಿಯಲಿ ಲೇಜಿ. ಏನಾರ ಮಾಡಿದ್ಯಾ, ನಾವು ಆಮೇಲೆ ಮಾಡ್ತೀನಿ ಬಿಡು, ಇದಕ್ಕೆ ಒಂದು ಸ್ವಲ್ಪ ಜಗಳ ಆಗುತ್ತೆ. ಅದರ್ವೈಸ್ is a
ಅವ್ರು ಸಿನಿಮಾ ಲವ್ವರ್ ಆಗಿರೋದ್ರಿಂದ ನಿಮಗೆ ಏನಾದ್ರು ಬೆನಿಫಿಟ್ ಇದೆಯಾ?
ಸಿಕ್ಕಾಪಟ್ಟೆ.
ಹ್ಮ್
ಅಂದರೆ ನಾನು ಸ್ಕ್ರಿಪ್ಟ್ ಚೂಸ್ ಮಾಡೋದಾಗಿರ್ಬೋದು, ನಾನು ರಾಕೇಶ್ ಇಬ್ಬರೂ ಕೂತ್ಕೊಂಡೇ ಇಬ್ಬರು ಡಿಸೈಡ್ ಮಾಡಿಕೊಂಡು we will choose the script.
hmm
ಅದಾದಮೇಲೆ ಏನಾದರೂ ಸಜೆಷನ್ಸ್ ಇದ್ದರೆ ಅವ್ನು ಕೊಡ್ತಾನೆ. ಅದಾದಮೇಲೆ ಈಗ ಔಟ್ಫಿಟ್ಸ್ ಆಗಿರ್ಬೋದು ಅಥವಾ ಈ ಕಾಸ್ಟ್ಯೂಮ್ಸಲ್ಲಾಗಿರೋ ಇದು ಚೆನ್ನಾಗಿದೆ ನೋಡು ಅಂತ ಸಜೆಷನ್ಸ್ ತುಂಬ ಚೆನ್ನಾಗಿ ಕೊಡ್ತಾನೆ. ಆಮೇಲೆ ಎಲ್ಲರ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ, ಇದು ಚೆನ್ನಾಗಿದೆ ಇದನ್ನ ಹಾಕೋ ಅಂತ ಹೇಳೋದು. ಈ ಥರದ್ದೆಲ್ಲ ಮಾಡೋದ್ರಿಂದ ನಮಗೂ ಒಂದು ಸ್ವಲ್ಪ, ನನಗೆ ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ, ಅಂದರೆ ತೀರಾ ಬರ್ಡನ್ ಇರಲ್ಲ ನನ್ನ ಮೇಲೆ.
ಹ್ಮ್ ಹ್ಮ್ ಅಂದ್ರೆ ಅದೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ಈಗ ನೀವೇನೋ ಪ್ರೆಷರಲ್ಲಿ ಇರ್ತೀರಾ, ಅವ್ರ ಸಜೆಷನ್ ಕೊಟ್ಟಾಗ ನಿಮ್ಗೆ ಈಸಿ ಆಗೋಗ್ಬಿಡತ್ತೆ.
ವೆರಿ ಮಚ್. ಆಮೇಲೆ ನಂದು ಆಲ್ಮೋಸ್ಟ್ ನನ್ನ ಕೆಲವು ವರ್ಕ್ಸ್ ಎಲ್ಲ ಅವರೇ ಹ್ಯಾಂಡಲ್ ಮಾಡೋದು. ಈಗ ರೆ ನಾವು ಎಲ್ಲ ಕಡೆ ರೆನ್ಯುಮರೇಷನ್ ರೆಮ್ಯುನರೇಷನ್ ಬಗ್ಗೆ ಮಾತಾಡೋದಕ್ಕಾಗಲ್ಲ.
ಹ್ಮ್
So he will be talking about my remuneration, he will fix things.
Okay.
ಈ ಥರ ಈ ಥರ ಮಾಡಿಟ್ಟಿದ್ದೀನಿ, ಇದೆಲ್ಲ ಆಗಿದೆ, ಸೊ you don't worry, ಇದು ಬರುತ್ತೆ ಹಿಂಗೆ ಅಂತ.
ಹ್ಮ್
ಸೊ ಅವರೇ ನೋಡ್ಕೋತಾರೆ.
ಅಂದ್ರೆ ಈಗ ಕಂಪ್ಲೀಟ್ ನಿಮ್ಮ ಸಿನಿಮಾ ಜವಾಬ್ದಾರಿ.
ಅಂದರೆ ಕಮರ್ಷಿಯಲ್ ಪಾರ್ಟ್ಸ್ ಎಲ್ಲ he'll be speaking to everybody.
hmm
So ನನಗೆ ಸ್ವಲ್ಪ ರಿಲೀಫ್ ಇದೆ. ಸುಮ್ಮನೆ ನಂದು ಏನಿದೆ ಕ್ರಿಯೇಟಿವ್ ಥಿಂಗ್ಸ್ ಏನಿದೆ ಅದನ್ನು ಮಾಡ್ಕೊಂಡು ಬಂದರೆ ಆಯ್ತು ಅಷ್ಟೆ.
ಓಕೆ. ಒಂದು ಹೆಣ್ಮಕ್ಳಿಗೆ ಅಂದರೆ ನಿಮಗೆ ಪ್ಯಾಷನ್ನು ಇಂಪಾರ್ಟೆಂಟು, ಜವಾಬ್ದಾರಿಗಳು ಇಂಪಾರ್ಟೆಂಟು. ಸೊ ನೀವಿವಾಗ ಸಿನಿಮಾಗಳನ್ನ ಮಾಡ್ತಿರೋದ್ರಿಂದ, ಮಗು ಇರೋದ್ರಿಂದ, ಅಲ್ಲಿ ಈಗ ನೈಟ್ ಶೂಟ್ ಇರುತ್ತೆ ಅಥವಾ ತುಂಬ ದೂರ ದೂರಗಳು ಹೋಗ್ಬೇಕಾಗತ್ತೆ, ಹದಿನೈದು ಇಪ್ಪತ್ತು ದಿನ ಇರಬೇಕಾಗತ್ತೆ. ಈ ಸ್ಯಾಕ್ರಿಫೈಸ್ ಮಾಡ್ತೀರಲ್ಲ, ಈ ಸ್ಯಾಕ್ರಿಫೈಸ್ ತಕ್ಕನಾಗೆ ಎಲ್ಲವೂ ಸಿಗ್ತಾ ಇದೆಯಾ?
ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಯಾವುದೇ ಕೆಲಸ ಮಾಡಿದ್ರು ಓಕೆ, ಇದು ನನಗೆ ಒಂಥರ ಮಜಾ ಕೊಡ್ತದೆ, ಇದು ಚೆನ್ನಾಗಿದೆ, this is worth of what I'm doing, and ನಾನೇನೇ sacrifice ಮಾಡಿದ್ರು it is worth doing it ಅನ್ನೋದು ನನಗೆ ಖುಷಿ ಸಿಗ್ತಾ ಇದೆ. So I am doing it.
ಅಂದರೆ ಒಂದು ಸಿನಿಮಾಗೆ ಹೀರೋ ಓಕೆ ಫೈಟು ಅದು ಇದು ಅದೆಲ್ಲ ಆದರೂ ಕೂಡ ಹೀರೋಯಿನ್ ಇಲ್ಲದೆ ಇದ್ದರೆ ಅದು ಸಿನಿಮಾ ಫುಲ್ ಫಿಲ್ ಆಗಲ್ಲ. ಸೊ ನಮ್ಮಲ್ಲಿ ಕೆಲವೊಂದ್ಸಲ ಆಗೋದೇನು ಅಂತಂದರೆ, ಒಂದು ಹೀರೋಯಿನ್ಗೆ ಅಂದರೆ ಲೈಫ್ ತುಂಬ ಶಾರ್ಟ್ ಟೈಮ್ ಇದೆ.
ಹ್ಞೂ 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 ಹ್ಞೂ
ಹೀರೋಗಳಿಗೆ ಲಾಂಗ್ ಇದ್ರೂ ಕೂಡ ಹೀರೋಯಿನಿಗೆ ಶಾರ್ಟ್ ಇದೆ, ಎಲ್ಲಿಂದನೂ ಕರ್ಸ್ಕೊಂಬರ್ತಾರೆ. ಸೊ ನಮ್ಮಲ್ಲಿರೋ ಅಷ್ಟೂ ಹೀರೋಯಿನ್ಗಳಿಗೆ ಪ್ರತಿಭೆ ಇದೆ, ನಾವು ಆಲ್ರೆಡಿ ನೋಡಿದ್ದೀವಿ. ಈಗ ನಿಮ್ಮನ್ನೇ ಎಕ್ಸಾಂಪಲ್ ತೊಗೊಂಡ್ರು Dia ಸಾಕು, ಈಗ ನೀತಿ ಬಂದಿರೋ ನೀತಿ ಸಾಕು, ನೋಡಿದ್ರೆ ಎಲ್ಲರೂ ಖಂಡಿತ ಆ ಪ್ರತಿಭೆ ಗೊತ್ತೇ ಆಗೇ ಆಗುತ್ತೆ ನೀತಿ ಸಿನಿಮಾದಲ್ಲಿ. ಸೊ ಬೇರೆಯಿಂದ ಕರ್ಕೊಂಬಂದಾಗ ನಮ್ಮಲ್ಲಿರುವಂಥ ಹೀರೋಯಿನ್ಗಳಿಗೆ ಕಡಿಮೆ ಆಗುತ್ತೆ ಅವಕಾಶ ಅನ್ನೋದು, ಅದ್ರ ಬಗ್ಗೆ ಅಪೋಸ್ ಯಾರು ಮಾಡಲ್ವಾ? ಮಾಡೋದಾದ್ರೂ ಹೇಗೆ ಅಂತ?
ಎಲ್ಲರೂ ಮಾಡ್ತಾ ಇದ್ದಾರೆ, ಬಟ್ ಅದೇನು ಪ್ರಯೋಜನಕ್ಕೆ ಆಗ್ತಾ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾನು Dia ಆಯಿತು, Dia ಆದಮೇಲೆ ನೀತಿ ಆಯಿತು, ನೀತಿ ಮುಂಚೆ AyyanaMane ಅಂತ ಆಯಿತು. AyyanaMane went really well. ಅಂದರೆ ಹೊರಗಡೆ ಆಲ್ ತಮಿಳ್, ತೆಲುಗು, ಹಿಂದಿ ಎಲ್ಲ ಚೆನ್ನಾಗಾಯಿತು.
ಹ್ಮ್
ಇಲ್ಲಿ ಇವನ್ ಇನ್ ಆರ್ ಕನ್ನಡದಲ್ಲೂ ಸಿಕ್ಕಾಪಟ್ಟೆ ಅಪ್ರಿಷಿಯೇಟ್ ಮಾಡಿದ್ರು, ಸಕ್ಕದಾಗಿ ಮಾಡಿದ್ದೀರಾ, ನಿಮ್ಮದೇ ನೀವೇ, you are the face of the film, I mean the series ಅಂತ ಎಲ್ಲ. ಈಗ ನೀತಿಲೂ ಅದನ್ನೇ ಹೇಳ್ತಾ ಇರೋದು, ನೀವಿದ್ದಿದ್ದಕ್ಕೇನೆ ಅದು ಸಿನಿಮಾ ಅಷ್ಟು ಚೆನ್ನಾಗೆ ಬಂದಿರೋದು ಅಂತ ಎಲ್ಲ ಎಷ್ಟೊಂದು ಜನ ಹೇಳಿದ್ದಾರೆ.
ಎಕ್ಸಾಕ್ಟ್ಲಿ. ಹ್ಮ್ ಆಯಾ ಪಾತ್ರಕ್ಕೆ ಆಯಾ ಕ್ಯಾರೆಕ್ಟರ್ಗಳು, ರಿಯಲ್ ಕ್ಯಾರೆಕ್ಟರ್ಗಳು ಕೂಡ ಸೂಟ್ ಆಗುತ್ತೆ.
ಯಾ, ಸೊ ಹಂಗೆ ಹೇಳ್ತಾರೆ. ಬಟ್ ಇದುವರೆಗೂ ನನಗೆ ಒಂದು ಕನ್ನಡ ಸಿನಿಮಾ ನಾನು ಸ್ಕ್ರಿಪ್ಟ್ ಕೇಳಿಲ್ಲ ಇಷ್ಟು ಇದರಲ್ಲಿ. ಅಂದರೆ I don't know ಎಲ್ಲಿ ಹೋಗಿದೆ ಕನ್ನಡ ಸಿನಿಮಾ ಅಂತ. ಅದು ನಂಗೆ ಸ್ವಲ್ಪ ಅದೊಂದು ಕನ್ಫ್ಯೂಷನ್ಸಲ್ಲೇ ಇದ್ದೀನಿ. ಬೇರೆ ಸ್ಕ್ರಿಪ್ಟ್ ಬಂದಿದೆ ಹೊರತು ಕನ್ನಡ ಸ್ಕ್ರಿಪ್ಟ್ ಬಂದಿಲ್ಲ. ಅದಕ್ಕಿಂತ ಮುಂಚೆ ನಾನು ಒಂದು ಏನು ಸೈನ್ ಮಾಡಿದೆ ಅದು ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು I have not heard a script, single script. Not only me, all the actors, my co artists ಏನು ಇದ್ದಾರೆ ಅವ್ರು ಎಲ್ಲರಿಗೂ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. No, where are we landing, ಏನಾಗ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ ಏನು, ಏನೂ ಗೊತ್ತಾಗ್ತಾ ಇಲ್ಲ. ಹೋಪಿಂಗ್ ಫಾರ್ the best, ಚೆನ್ನಾಗಿ ಆಗ್ಬೇಕಷ್ಟೆ.
Because ಹೇಳ್ತಾರೆ ಸಿನಿಮಾಗಳು ಕನ್ನಡ ಅಂದರೆ ವಾರಕ್ಕೊಂದು ಐದಾರು ಸಿನಿಮಾ, ಒಂದೊಂದ್ಸಲ ಒಂಬತ್ತು ಹತ್ತು ಹಂಗೆ ರಿಲೀಸ್ ಆಗುತ್ತೆ, ಒಂದೊಂದ್ಸಲ ಹತ್ತೊಂಬತ್ತು ಸಿನಿಮಾ ರಿಲೀಸ್ ಆಗಿರೋದು ಇದೆ. ಸೊ ಒಂದು ಸಿನಿಮಾ ನಿಲ್ತಾ ಇಲ್ಲ ಅಂತ ಫಸ್ಟು ಪ್ರತಿಭೆಗಳನ್ನ ಗುರುತಿಸ್ಬೇಕು, ಆ ಪ್ರತಿಭೆಗಳಿಗೆ ತಕ್ಕನ ಕತೆಗಳನ್ನ ಬರೀಬೇಕು, ಅವಾಗ ಯಾಕೆ ನಿಲ್ಲಲ್ಲ ಸಿನಿಮಾಗಳು?
ಅದೇ ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ರೈಟರ್ಸ್ ಕಮ್ಮಿ, ಸಿಕ್ಕಾಪಟ್ಟೆ ಕಮ್ಮಿ ರೈಟರ್ಸ್. ಈಗ ನಾವು ಹೇಳ್ತೀವಲ್ಲ ಮಲಯಾಳಂ, ತಮಿಳು ಇದು ನೋಡಿ ಎಷ್ಟು ಚೆನ್ನಾಗಿದೆ, ತೆಲುಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಅಲ್ಲೆಲ್ಲ ರೈಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆ ಕೊಡ್ತಾರೆ. ಅದಾದಮೇಲೆ ಅವ್ರಿಗೆ ಒಳ್ಳೆ ಪೇನೂ ಇರುತ್ತೆ. ನಮ್ಮಲ್ಲಿ ಪಾಪ ರೈಟರ್ಸ್ಗಳಿಗೆ ಪೇನೇ ಮಾಡಲ್ಲ ಒಂದೊಂದ್ಸತಿ. ನಾನೇ ಕೇಳಿದ್ದೀನಿ ಎಷ್ಟೋ ಜನ ರೈಟರ್ಸ್ಗೆ ಪೇನೇ ಮಾಡಲ್ಲ ಕರೆಕ್ಟಾಗಿ, ಒಳ್ಳೆ ಪೇಮೆಂಟ್ ಇರಲ್ಲ, ಒಳ್ಳೆ ಫೆಸಿಲಿಟಿ ಇರಲ್ಲ ಅವ್ರಿಗೆ. ಅದಾದಮೇಲೆ ಅವ್ರಿಗೆ ಫ್ರೀಡಮ್ ಇರಲ್ಲ, ಆ ಏನು ರೈಟರ್ ಇರ್ತಾರೆ ಅವ್ರಿಗೆ ಆ ಫ್ರೀಡಮ್ ಕೊಡಬೇಕು. ಮತ್ತು ಆ ಕ್ರಿಯೇಟಿವಿಟಿ, ಅವ್ರದ್ದೇನು ಕ್ರಿಯೇಟಿವಿಟಿ ಇರುತ್ತೆ ಅದನ್ನು ನಾವು ತುಂಬ ತೀರಾ ಬೇರೆಯವ್ರು ಇನ್ವಾಲ್ವ್ ಆದರೆ ಅದು ಹಾಳಾಗತ್ತೆ, ಖಂಡಿತ ಹಾಳಾಗತ್ತೆ. ಸೊ ಅದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ, ಒಂದು ಒಳ್ಳೆ ರೈಟರ್ ಇಟ್ಟು ಅವ್ರು ಏನು ಬರೀತಾರೆ, ಅದೇನು ಡೀಟೇಲಿಂಗಾಗಿ ಕೊಡ್ತಾರೆ, ಅದ್ರ ಮೇಲೆ ನಾವು ವರ್ಕ್ ಮಾಡಿದ್ರೆ ಖಂಡಿತ ಚೆನ್ನಾಗಿ ಆಗೇ ಆಗುತ್ತೆ. And the other thing is producers should be you know really strong.
ಹೌದು.
ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರಬೇಕು. It is not like cinema ಮಾಡಿಬಿಟ್ರೆ ಒಂದಿದಲ್ಲ, ಸಿನಿಮಾ ಆದಮೇಲೆ ಏನು, ವಾಟ್ಸ್ ನೆಕ್ಸ್ಟ್? ಮತ್ತು ಸಿನಿಮಾದಲ್ಲೂ ಮಾಡಬೇಕಾದ್ರೂ ಒಂದೊಂದು ರೋಲು, ಒಂದೊಂದು ಕ್ಯಾರೆಕ್ಟರು ಹೆಂಗೆ ಮಾಡಿದ್ದಾರೆ, you shouldn't be involving in everything. You should be doing it, but then ನಿಮಗೆ ಆ ಡೈರೆಕ್ಟರ್ ಮೇಲೆ ಟ್ರಸ್ಟ್ ಟ್ರಸ್ಟ್ ಇಟ್ಟು, ನಂಬಿಕೆ ಇಟ್ಟು, ಅದೇನಾಗ್ತಾ ಇದೆ, ಅದೆಷ್ಟಿದೆ, ಅದಕ್ಕೆ ಬಡ್ಜೆಟ್ ಏನು, ಇದನ್ನೆಲ್ಲರೂ ಅಂದರೆ it's it's like L ನಾವೆಲ್ಲ ರೆಸ್ಪಾನ್ಸಿಬಿಲಿಟಿನೂ ಅದು. ಈಗ ಒಬ್ಬರು ಡೈರೆಕ್ಟರ್ ಅಂದರೆ he should make sure the script or content is really good. He should make sure it doesn't you know harm the producer in future. ಅಂದರೆ ಏನೇ ಆದರೂ ಬಿಸ್ನೆಸ್ ಎಲ್ಲ ಮಾಡುತ್ತೆ, ಆಗತ್ತೆ ಅನ್ನೋ ಆ ಕಾನ್ಫಿಡೆನ್ಸ್ ಕೊಡಬೇಕು. ಆವಾಗಲೇ ತಾನೇ ಪ್ರೊಡ್ಯೂಸರ್, ಎಲ್ಲರ ಫಾಲ್ಟು ಇದೆ ಇಲ್ಲಿ. So we can't be you know telling ಇವ್ರದ್ದು ಅವ್ರದ್ದು ಇವ್ರದ್ದು ಅಂತ. ಸೊ ನಮ್ಮಲ್ಲಿ ರೈಟರ್ಸ್ ಕಮ್ಮಿ ಇದ್ದಾರೆ. ಸೊ ಅದನ್ನು ಒಂದು ಸ್ವಲ್ಪ ನಾವು ನೋಡ್ಕೋಬೇಕು, ಯಾವ್ಯಾವ ಥರ ಮಾಡಬೇಕು ಅಂತ ಅಷ್ಟೆ.
ಈಗ ನಮ್ಮಲ್ಲಿ ಕೆಲವೊಂದ್ಸಲ ಏನಾಗಿದೆ, ಬೇರೆ ಭಾಷೆಯಿಂದ ನಮ್ಮಲ್ಲಿ ಕರೆಸ್ತಾರೆ, ನಮ್ಮಲ್ಲಿಂದ ಬೇರೆ ಭಾಷೆಗೆ ಹೋಗಿ ಮಿಂಚ್ತಾ ಇರೋ ಹೀರೋಯಿನ್ ಜಾಸ್ತಿ ಇದ್ದಾರೆ.
ಹೌದು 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 ಹೌದು
ತೆಲುಗುನಲ್ಲಿ ನಮ್ಮವರೇ ಜಾಸ್ತಿ ಇರೋದು. ಇದು ಹೆಂಗಾಗಿದೆ ಅಂತ ಅಂದ್ರೆ, ಈಗ ನಮ್ಮ ಏರಿಯಾದಲ್ಲಿರೋ ದೇವಸ್ಥಾನನ ನಾವು ಹೋಗಿ ನೋಡಿರಲ್ಲ, ಬೇರೆ ರಾಜ್ಯದವ್ರು ಬಂದು ಫೇಮಸ್ ಮಾಡಿರ್ತಾರೆ ಆ ದೇವಸ್ಥಾನ.
ಹೌದು ಬೇರೆ ಕಡೆ.
ಸೊ ಹಂಗಾಗ್ತಾ ಇದೆಯಾ ಇಲ್ಲಿ ಅಂತ. ಈಗ ನಮ್ಮಲ್ಲಿರೋ ಪ್ರತಿಭೆಗಳನ್ನ ನಾವೇ ಉಳಿಸ್ಕೊಳ್ದಂಗೆ ಬೇರೆ ಯಾರನ್ನೋ ಕರ್ಕೊಂಬಂದು ಇಲ್ಲಿ ಮಾಡ್ತಿದೀವಿ, ನಮ್ಮಲ್ಲಿರೋ ಪ್ರತಿಭೆನ ಬೇರೆಯವ್ರು ಗುರುತಿಸ್ತಾ ಇದ್ದಾರೆ.
ನನಗೆ ಕೆಲವು ಟೈಮು ಹೇಳ್ತಾರೆ, ನೀವು ಬೇರೆ ಭಾಷೆಗೆ ಹೋಗ್ಬಿಡ್ತೀರಾ, ನೀವು ಇದು ಮಾಡಿಬಿಡ್ತೀರಾ.
ಹ್ಮ್
ಅಯ್ಯೋ, ನಮ್ಗೆ ಇಲ್ಲಿ ಆಪರ್ಚುನಿಟೀಸ್ ಇದ್ರೆ ಇಲ್ಲೇ ಇರ್ತೀವಿ, ಏನಕ್ಕೆ ಬೇರೆ ಕಡೆ ಹೋಗ್ತೀವಿ?
ಅಲ್ವಾ? ಹ್ಮ್
ಹೇಳ್ತೀವಿ ಬೇರೆಯವ್ರಿಗೆ, ಇಲ್ಲ ಈ ಥರ ಈ ಥರ ಡೇಟ್ಸ್ ಫ್ರೀ ಇಲ್ಲ, ಬ್ಯುಸಿ ಇದ್ದೀವಿ ಅಂತ.
ಹ್ಮ್ ಹ್ಮ್
ಇಲ್ಲಿ ಕರೆಕ್ಟಾಗಿ ಆಪರ್ಚುನಿಟೀಸ್ ಇಲ್ಲದೆ ಪಾಪ ಆ್ಯಕ್ಟರ್ಸ್ನ ಆ್ಯಕ್ಟ್ರೆಸಸ್ನ ಬ್ಲೇಮ್ ಮಾಡೋದ್ರಲ್ಲಿ ನಿಜವಾಗ್ಲೂ ತಲೆ, I mean ಅದು ಅದು it's not a point at all. ನಮಗೆ ಇಲ್ಲಿ ಆಪರ್ಚುನಿಟೀಸ್ ಇದ್ದರೆ ಖಂಡಿತ ಇಲ್ಲೇ ಮಾಡ್ತೀವಿ. ಬೇರೆ ಕಡೆ ಅವ್ರು ನಮ್ಮನ್ನ ಹುಡ್ಕೊಂಡು ಬರ್ತಾ ಇದ್ದಾರೆ ಅಂದಾಗ ನಾವು we have to respect them ಅಲ್ವಾ? ಅದನ್ನ ಮಾಡಲೇಬೇಕು.
ಹೌದು. ಹ್ಮ್
When they are giving us work, when they are treating us professionally and ಚೆನ್ನಾಗಿ ನೋಡ್ಕೋತಾರೆ ಅನ್ಬೇಕಾದ್ರೆ ಖಂಡಿತ. ಇವಾಗ ಈಗ ನಮ್ಮ ಮಕ್ಳು ಅಂದ್ರೂ ಈಗ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ ಅಮ್ಮನ ಕಡೆನೇ ಹೋಗೋದು, ಅಪ್ಪ ಚೆನ್ನಾಗಿ ನೋಡ್ಕೋತಾ ಇದ್ರೆ ಅಪ್ಪನ ಕಡೆನೇ ಬರೋದು. ನೀವು ಇಲ್ಲ ನಾನು ಹಿಂಗೆ ಮಾಡ್ತಾ ಇದ್ದೀನಿ ಹಂಗೆ ಮಾಡ್ತಾ ಇದ್ದೀನಿ ಅಂದರೆ what is the use? There's no use at all. So ನಮಗೆ ಆಪರ್ಚುನಿಟೀಸ್ ಎಲ್ಲಿ ಬಂದಿದೆ, and this is a bread and butter. ನಾವು ಇದನ್ನು ಬಿಟ್ಟು ಬೇರೆ ಏನೂ ಮಾಡ್ತಾ ಇಲ್ಲ ಆ್ಯಂಡ್ ಮಾಡೋಕ್ಕೂ ಆಗಲ್ಲ.
ಹೌದು.
ಸೊ ನಮಗೆ ಎಲ್ಲಿ ಬ್ರೆಡ್ ಆ್ಯಂಡ್ ಬಟರ್ ಸಿಗುತ್ತೆ ಅಲ್ಲಿ. ಅಫ್ಕೋರ್ಸ್ ನಮಗೆ ಕನ್ನಡ ಕನ್ನಡ is first, ನಮ್ಮ ಕನ್ನಡನೇ ಪ್ರಾಮುಖ್ಯತೆ ಫಸ್ಟ್ ಕೊಡೋದು. ಬಟ್ ಕನ್ನಡದಲ್ಲಿ ಚೆನ್ನಾಗೆ ನಮಗೆ ಆಪರ್ಚುನಿಟಿ ಸಿಕ್ಕಿದ್ರೆ ಎಲ್ಲೂ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ.